ಓಂ ಶಾಂತಿ. ಮುರಳಿಯ ದಿನಾಂಕ ಹತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಸದಾ ಖುಷಿಯಲ್ಲಿ ಇರಿ ಮತ್ತು ಅನ್ಯರಿಗೂ ಸಹ ಖುಷಿ ಪಡಿಸಿರಿ. ಇದೇ ಎಲ್ಲರ ಮೇಲೆ ಕೃಪೆ ತೋರಿಸುವುದಾಗಿದೆ. ಯಾರಿಗಾದರೂ ಮಾರ್ಗವನ್ನು ತೋರಿಸುವುದೇ ಎಲ್ಲದಕ್ಕಿಂತ ದೊಡ್ಡ ಪುಣ್ಯವಾಗಿದೆ. ಪ್ರಶ್ನೆ: ಸದಾ ಯಾರು ಪ್ರಸನ್ನ ಚಿತ್ತರಾಗಿರಲು ಸಾಧ್ಯ? ಪ್ರಸನ್ನ ಚಿತ್ತರಾಗಿರಲು ಸಾಧನವೇನಾಗಿದೆ? ಉತ್ತರ: ಯಾರು ಜ್ಞಾನದಲ್ಲಿ ಬಹಳ ಬುದ್ಧಿವಂತರಾಗಿರುತ್ತಾರೆ, ಯಾರು ಡ್ರಾಮಾವನ್ನು ಕಥೆಯ ರೀತಿ ತಿಳಿದುಕೊಂಡು ಸ್ಮರಣೆ ಮಾಡುತ್ತಾರೆ, ಅವರೇ ಸದಾ ಪ್ರಸನ್ನ ಚಿತ್ತರಾಗಿರಲು ಸಾಧ್ಯ. ಪ್ರಸನ್ನ ಚಿತ್ತರಾಗಿರಲು ಸದಾ ತಂದೆಯ ಶ್ರೀಮತದಂತೆ ನಡೆಯುತ್ತಾ ಇರಿ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆ ಏನೆಲ್ಲ ತಿಳಿಸುತ್ತಾರೆ ಅದನ್ನು ಚೆನ್ನಾಗಿ ಮಂಥನ ಮಾಡಿರಿ. ವಿಚಾರ ಸಾಗರ ಮಂಥನ ಮಾಡುತ್ತಾ ಮಾಡುತ್ತಾ ಪ್ರಸನ್ನರಾಗಿರುತ್ತೀರಾ. ಓಂ ಶಾಂತಿ. ಆತ್ಮಿಕ ತಂದೆ ಆತ್ಮಿಕ ಮಕ್ಕಳ ಜೊತೆ ಆತ್ಮಿಕ ವಾರ್ತಾಲಾಪ ಮಾಡುತ್ತಿದ್ದಾರೆ. ನಮ್ಮ ಒಬ್ಬರೇ ತಂದೆ ಶಿಕ್ಷಣವನ್ನು ಕೊಡುತ್ತಾರೆ. ಶಿಕ್ಷಕರ ಕೆಲಸ ಶಿಕ್ಷಣ ಕೊಡುವುದಾಗಿದೆ ಎಂಬುದು ನಿಮಗೆ ಗೊತ್ತಿದೆ. ಗುರುವಿನ ಕೆಲಸ ಗುರಿಯನ್ನು ತೋರಿಸುವುದು. ಗುರಿಯನ್ನು ಸಹ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ. ಮುಕ್ತಿ ಜೀವನ್ ಮುಕ್ತಿಗಾಗಿ ನೆನಪಿನ ಯಾತ್ರೆಯ ಪೂರ್ಣ ಅವಶ್ಯಕತೆ ಇದೆ. ಎರಡೂ ಸಹಜವಾಗಿದೆ. ಎಂಬತ್ನಾಲ್ಕು ಜನ್ಮಗಳ ಚಕ್ರವೂ ಸಹ ಸುತ್ತುತ್ತಾ ಇರುತ್ತದೆ. ಈಗ ನಮ್ಮ ಎಂಬತ್ನಾಲ್ಕು ಜನ್ಮಗಳ ಚಕ್ರ ಪೂರ್ಣವಾಯಿತು. ಈಗ ವಾಪಸ್ ಮನೆಗೆ ಹೋಗಬೇಕು ಎಂಬುದು ನೆನಪಿರಬೇಕು. ಆದರೆ ಪಾಪಾತ್ಮರು ಮುಕ್ತಿ ಜೀವನ್ ಮುಕ್ತಿಯಲ್ಲಿ ವಾಪಸ್ ಹೋಗಲು ಸಾಧ್ಯವಿಲ್ಲ. ಈ ರೀತಿ ವಿಚಾರ ಸಾಗರ ಮಂಥನ ಮಾಡುತ್ತಿರಬೇಕು. ಯಾರು ಮಾಡುತ್ತಾರೆ ಅವರು ಪಡೆದುಕೊಳ್ಳುತ್ತಾರೆ, ಅವರೇ ಖುಷಿಯಲ್ಲಿ ಇರುತ್ತಾರೆ ಮತ್ತು ಅನ್ಯರನ್ನು ಖುಷಿಯಲ್ಲಿ ತರುತ್ತಾರೆ. ಮಾರ್ಗವನ್ನು ತೋರಿಸುವ ಕೃಪೆಯನ್ನು ಅನ್ಯರ ಮೇಲೆ ತೋರಿಸಬೇಕು. ಇದು ಪುರುಷೋತ್ತಮ ಸಂಗಮ ಯುಗವಾಗಿದೆ ಎಂಬುದು ತಾವು ಮಕ್ಕಳಿಗೆ ಗೊತ್ತಿದೆ. ಇದು ಸಹ ಕೆಲವರಿಗೆ ನೆನಪಿರುತ್ತದೆ, ಕೆಲವರಿಗೆ ಇರುವುದಿಲ್ಲ, ಮರೆತು ಹೋಗುತ್ತೆ. ಇದು ನೆನಪಿದ್ದರೂ ಸಹ ಖುಷಿಯ ನಶೆ ಏರಿರುತ್ತದೆ. ತಂದೆ, ಶಿಕ್ಷಕ, ಗುರುವಿನ ರೂಪದಲ್ಲಿ ನೆನಪಿದ್ದರೂ ಸಹ ಖುಷಿಯ ನಶೆ ಏರುವುದು. ಆದರೆ ನಡೆಯುತ್ತಾ ನಡೆಯುತ್ತಾ ಏರುಪೇರಾಗತ್ತೆ. ಹೇಗೆ ಬೆಟ್ಟಗಳ ಮೇಲೆ ಹತ್ತುವಾಗ ಮೇಲೆ ಕೆಳಗೆ ಆಗತ್ತೆ, ಹಾಗೆಯೇ ಮಕ್ಕಳ ಸ್ಥಿತಿಯೂ ಸಹ ಆಗುತ್ತದೆ. ಕೆಲವರು ಮೇಲೇರುತ್ತಾರೆ, ನಂತರ ಕೆಳಗೆ ಇಳಿಯುತ್ತಾರೆ. ಆಗ ಮೊದಲಿಗಿಂತಲೂ ಕೆಳಗೆ ಬಿದ್ದು ಬಿಡುತ್ತಾರೆ. ಆಗ ಮಾಡಿಕೊಂಡಿರುವಂತಹ ಸಂಪಾದನೆಯೂ ಸಹ ಸಮಾಪ್ತಿಯಾಗುವುದು. ಬಲೆ ಎಷ್ಟೇ ದಾನ ಪುಣ್ಯ ಮಾಡಿರಲಿ, ಆದರೆ ಪುಣ್ಯ ಮಾಡುತ್ತಾ ಮಾಡುತ್ತಾ ಒಂದು ವೇಳೆ ಪಾಪ ಮಾಡಿದರೆ ಎಲ್ಲ ಪುಣ್ಯ ಸಮಾಪ್ತಿಯಾಗುವುದು. ತಂದೆಯನ್ನು ನೆನಪು ಮಾಡುವುದೇ ಎಲ್ಲದಕ್ಕಿಂತ ದೊಡ್ಡ ಪುಣ್ಯವಾಗಿದೆ. ನೆನಪಿನಿಂದಲೇ ಪುಣ್ಯಾತ್ಮರಾಗುತ್ತೀರಾ. ಒಂದು ವೇಳೆ ಸಂಘದ ಬಣ್ಣದಲ್ಲಿ ಬಂದು ತಪ್ಪುಗಳನ್ನೇ ಮಾಡುತ್ತಾ ಹೋದರೆ ಮೊದಲಿಗಿಂತ ಹೆಚ್ಚು ಕೆಳಗೆ ಬಿದ್ದು ಹೋಗುತ್ತಾರೆ. ಮತ್ತೆ ಆ ಖಾತೆ ಜಮಾ ಇರುವುದಿಲ್ಲ, ನಷ್ಟವಾಗುವುದು. ಪಾಪದ ಖಾತೆ ಬಹಳ ಜಾಸ್ತಿ ಆಗತ್ತೆ. ತಂದೆ ಹೇಳುತ್ತಾರೆ, ನಿಮ್ಮದು ಪುಣ್ಯದ ಖಾತೆ ಇತ್ತು, ಪಾಪ ಮಾಡುವುದರಿಂದ ಅದು ನೂರು ಪಟ್ಟು ಪಾಪವಾಯಿತು, ಇನ್ನಷ್ಟು ನಷ್ಟದಲ್ಲಿ ಬರುತ್ತೀರಾ. ಪಾಪವೂ ಸಹ ಕೆಲವು ಬಹಳ ದೊಡ್ಡದು, ಕೆಲವು ಹಗುರವಾಗಿರುತ್ತದೆ. ಕಾಮವಿಕಾರ ಬಹಳ ಕಠಿಣವಾಗಿದೆ. ಕ್ರೋಧ ಎರಡನೆಯದು, ಲೋಭ ಅದಕ್ಕಿಂತ ಕಡಿಮೆ. ಎಲ್ಲದಕ್ಕಿಂತ ಜಾಸ್ತಿ ಕಾಮ ವಿಕಾರಕ್ಕೆ ವಶರಾದಾಗ ಏನು ಜಮಾ ಆಗಿರುತ್ತೆ ಅದೆಲ್ಲವೂ ಸಹ ಇಲ್ಲದಂತಾಗತ್ತೆ. ಲಾಭಕ್ಕೆ ಬದಲಾಗಿ ನಷ್ಟವಾಗುವುದು. ಸದ್ಗುರುವಿಗೆ ನಿಂದನೆ ಮಾಡುವಂತಹವರು ಪದವಿಯನ್ನು ಪಡೆಯುವುದಿಲ್ಲ. ತಂದೆಯ ಮಕ್ಕಳಾಗಿ ಮತ್ತೆ ಬಿಟ್ಟು ಬಿಡುತ್ತಾರೆ. ಅದಕ್ಕೆ ಕಾರಣವೇನು? ಸಾಮಾನ್ಯವಾಗಿ ಕಾಮವಿಕಾರದ ಪೆಟ್ಟು ಬೀಳುತ್ತದೆ. ಇದು ಕಠಿಣ ಶತ್ರುವಾಗಿದೆ. ಅದರದೇ ಭೂತವನ್ನು ಮಾಡಿ ಸುಡುತ್ತಾರೆ. ಕ್ರೋಧ ಲೋಭದ ಭೂತವನ್ನು ಮಾಡುವುದಿಲ್ಲ. ಕಾಮವಿಕಾರದ ಮೇಲೆ ಸಂಪೂರ್ಣ ವಿಜಯಿಗಳಾಗಬೇಕು. ಆಗಲೇ ಜಗಜ್ಜೀತರಾಗುತ್ತೀರಾ. ನಾವು ರಾವಣ ರಾಜ್ಯದಲ್ಲಿ ಪತಿತರಾಗಿದ್ದೇವೆ, ಬಂದು ನಮ್ಮನ್ನು ಪಾವನ ಮಾಡಿ ಎಂದು ತಂದೆಯನ್ನ ಕರೆಯುತ್ತಾರೆ. ಪತಿತ ಪಾವನ ಎಂದು ಎಲ್ಲರೂ ಹಾಡುತ್ತಾರೆ. ಏ ಪತಿತರನ್ನು ಪಾವನ ಮಾಡುವಂತಹ ಸೀತೆಯರ ರಾಮನೇ ಬನ್ನಿ ಎಂದು. ಆದರೆ ಅರ್ಥವಂತೂ ತಿಳಿದುಕೊಂಡಿಲ್ಲ. ತಂದೆ ಅವಶ್ಯವಾಗಿ ಹೊಸ ಪ್ರಪಂಚದ ಸ್ಥಾಪನೆ ಮಾಡಲು ಬರುತ್ತಾರೆ, ಇದು ಗೊತ್ತಿದೆ. ಆದರೆ ಕಲ್ಪದ ಆಯುಷ್ಯನ್ನು ಹೆಚ್ಚಾಗಿ ಹೇಳಿರುವುದರಿಂದ ಘೋರ ಅಂಧಕಾರವಾಗಿದೆ. ಜ್ಞಾನ ಮತ್ತು ಅಜ್ಞಾನವಿದೆ ಅಲ್ವಾ? ಅಜ್ಞಾನ ಎಂದರೆ ಭಕ್ತಿ. ಯಾರನ್ನ ಪೂಜಿಸುತ್ತಾರೆ ಅವರ ಬಗ್ಗೆಯೇ ತಿಳಿದುಕೊಂಡಿಲ್ಲ ಅಂದಾಗ ಅವರ ಬಳಿ ಹೇಗೆ ತಲುಪುತ್ತಾರೆ? ತಂದೆಯ ಬಳಿ ಹೇಗೆ ಹೋಗುವುದು? ಆದ್ದರಿಂದ ದಾನ ಪುಣ್ಯ ಎಲ್ಲ ನಿಷ್ಫಲವಾಗುತ್ತದೆ. ಮಾಡಿದ್ದಕ್ಕೆ ಅಲ್ಪಕಾಲದ ಕಾಗವಿಷ್ಟ ಸಮಾನ ಸುಖ ಸಿಗುವುದಷ್ಟೇ, ಬಾಕಿ ಎಲ್ಲ ದುಃಖವೇ ದುಃಖ. ಈಗ ತಂದೆ ಹೇಳುತ್ತಾರೆ, ನಾನೊಬ್ಬ ತಂದೆಯನ್ನು ನೆನಪು ಮಾಡಿದಾಗ ನಿಮ್ಮ ಎಲ್ಲ ದುಃಖ ದೂರವಾಗುವುದು. ನಾವು ಎಷ್ಟು ನೆನಪು ಮಾಡುತ್ತೇವೆ ಎಂಬುದನ್ನು ಈಗ ನೋಡಿಕೊಳ್ಳಬೇಕು. ಹಳೆಯದು ಸಮಾಪ್ತಿಯಾಗಿ ಹೊಸದು ಜಮಾ ಆಗಬೇಕು. ಕೆಲವರಂತೂ ಏನೂ ಜಮಾ ಮಾಡಿಕೊಳ್ಳುವುದಿಲ್ಲ.
ಎಲ್ಲದಕ್ಕೂ ನೆನಪೇ ಆಧಾರಿತವಾಗಿದೆ. ನೆನಪಿಲ್ಲದೆ ಪಾಪ ಹೇಗೆ ಕಳೆಯುವುದು? ಜನ್ಮ ಜನ್ಮಾಂತರದ ಪಾಪವಂತೂ ಬಹಳಷ್ಟು ಇದೆ. ಈ ಜನ್ಮದ ಜೀವನ ಕಥೆಯನ್ನು ಹೇಳುವುದರಿಂದ ಜನ್ಮ ಜನ್ಮಾಂತರದ ಪಾಪವಂತೂ ತುಂಡಾಗುವುದಿಲ್ಲ. ಕೇವಲ ಈ ಜನ್ಮದಷ್ಟೇ ಹಗುರವಾಗುತ್ತದೆ. ಬಾಕಿ ಬಹಳ ಪರಿಶ್ರಮ ಪಡಬೇಕು. ಇಷ್ಟು ಜನ್ಮಗಳ ಏನೆಲ್ಲ ಲೆಕ್ಕಾಚಾರ ಇದೆ ಅದು ಯೋಗ ಬಲದಿಂದಲೇ ತೀರಿಸಬೇಕಾಗಿದೆ. ನಮ್ಮ ಯೋಗ ಎಷ್ಟಿದೆ ಎಂಬುದನ್ನು ವಿಚಾರ ಮಾಡಬೇಕು. ನಮ್ಮ ಜನ್ಮ ಸತ್ಯಯುಗದ ಆದಿಯಲ್ಲಾಗಲು ಸಾಧ್ಯವೇ ಎಂದು ಪರೀಕ್ಷಿಸಿಕೊಳ್ಳಬೇಕು. ಯಾರು ಬಹಳ ಪುರುಷಾರ್ಥ ಮಾಡುತ್ತಾರೆ ಅವರೇ ಸತ್ಯಯುಗದ ಆದಿಯಲ್ಲಿ ಜನ್ಮ ಪಡೆದುಕೊಳ್ಳುತ್ತಾರೆ. ಅಂತಹವರನ್ನು ಮುಚ್ಚಿಡಲು ಸಾಧ್ಯವಿಲ್ಲ. ಅವರ ಪುರುಷಾರ್ಥದಿಂದ ವ್ಯವಹಾರದಿಂದ ಗೊತ್ತಾಗತ್ತೆ. ಎಲ್ಲರೂ ಸತ್ಯಯುಗದಲ್ಲಿ ಬರುವುದಿಲ್ಲ. ಕೊನೆಯಲ್ಲಿ ಹೋಗಿ ಸ್ವಲ್ಪ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಒಂದು ವೇಳೆ ಮೊದಲು ಬಂದರೂ ಸಹ ನೌಕರಿ ಮಾಡುತ್ತಾರೆ. ಇದು ತಿಳಿದುಕೊಳ್ಳುವಂತಹ ಸಾಮಾನ್ಯ ವಿಚಾರವಾಗಿದೆ. ಆದ್ದರಿಂದ ತಂದೆಯನ್ನು ಬಹಳ ನೆನಪು ಮಾಡಬೇಕು. ನಾವು ಹೊಸ ಪ್ರಪಂಚಕ್ಕಾಗಿ ವಿಶ್ವದ ಮಾಲೀಕರಾಗಲು ಬಂದಿದ್ದೇವೆಂದು ತಮಗೆ ಗೊತ್ತಿದೆ. ಯಾರು ನೆನಪು ಮಾಡುತ್ತಾರೆ ಅವರಿಗೆ ಖುಷಿ ಇರುವುದು. ಒಂದು ವೇಳೆ ರಾಜರಾಗಬೇಕಾದರೆ ಪ್ರಜೆಗಳನ್ನು ಸಹ ತಯಾರು ಮಾಡಿಕೊಳ್ಳಬೇಕಾಗುವುದು. ಇಲ್ಲವಾದರೆ ನಾವು ರಾಜರಾಗುವವರು ಎಂದು ಹೇಗೆ ತಿಳಿದುಕೊಳ್ಳುವುದು? ಯಾರು ಸೇವಾ ಕೇಂದ್ರಗಳನ್ನು ತೆರೆಯುತ್ತಾರೆ, ಸರ್ವಿಸ್ ಮಾಡುತ್ತಾರೆ, ಅವರದು ಸಹ ಸಂಪಾದನೆಯಾಗುತ್ತದೆ. ಅವರಿಗೂ ಸಹ ಬಹಳ ಲಾಭ ಸಿಗುತ್ತದೆ. ಕೆಲವರು ಮೂರು ನಾಲ್ಕು ಸೇವಾ ಕೇಂದ್ರಗಳನ್ನು ತೆರೆಯುತ್ತಾರಲ್ಲದೆ ಯಾರೆಲ್ಲ ಮಾಡುತ್ತಾರೆ ಅವರಿಗೆ ಅದರ ಪಾಲು ಸಿಗುತ್ತೆ. ಮಾಯೆಯ ಚಪ್ಪರವನ್ನು ಎತ್ತುವುದರಲ್ಲಿ ಎಲ್ಲರೂ ಒಟ್ಟಾಗಿ ತಮ್ಮ ಹೆಗಲನ್ನು ಭುಜವನ್ನು ಕೊಡುತ್ತಾರೆ. ಅಂದಾಗ ಎಲ್ಲರಿಗೂ ಅದರ ಪ್ರತಿಫಲ ಸಿಗುವುದು. ಯಾರು ಅನೇಕರಿಗೆ ಮಾರ್ಗ ತೋರಿಸುತ್ತಾರೆ, ಎಷ್ಟು ಪರಿಶ್ರಮ ಪಡುತ್ತಾರೆ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆಯುತ್ತಾರೆ. ಅವರಿಗೆ ಬಹಳ ಖುಷಿಯಾಗುವುದು. ಮನಸ್ಸಿಗೆ ಅರ್ಥವಾಗುವುದು ನಾವು ಎಷ್ಟು ಜನರಿಗೆ ಮಾರ್ಗ ತೋರಿಸಿದ್ದೇವೆ ಎಂದು, ಎಷ್ಟು ಆತ್ಮರ ಉದ್ಧಾರ ಮಾಡಿದೆವು. ಎಲ್ಲವನ್ನ ಮಾಡುವ ಸಮಯ ಇದಾಗಿದೆ. ಈಗ ಏನು ಸೇವೆ ಬೇಕಾದರೂ ಮಾಡಬಹುದಾಗಿದೆ. ಆಹಾರ ಪಾನೀಯಗಳಂತೂ ಎಲ್ಲರಿಗೂ ಸಿಗತ್ತೆ. ಕೆಲವರಂತೂ ಏನೂ ಕೆಲಸ ಮಾಡುವುದಿಲ್ಲ. ಮಮ್ಮ ಹೇಗೆ ಎಷ್ಟು ಸರ್ವಿಸ್ ಮಾಡಿದರು, ಸರ್ವೀಸಿನಿಂದ ಅವರ ಕಲ್ಯಾಣವಾಯಿತು. ಇದರಲ್ಲಿಯೂ ಸಹ ಬಹಳ ಸರ್ವಿಸ್ ಮಾಡಬೇಕು. ಯೋಗದ ಸೇವೆಯೂ ಕೂಡ ಇದೆ ಅಲ್ವಾ? ಎಷ್ಟು ಆಳವಾದ ಆದೇಶಗಳಂತೂ ಸಿಗುತ್ತಲೇ ಇರುತ್ತವೆ. ಇನ್ನು ಮುಂದೆ ಏನೆಲ್ಲ ಪಾಯಿಂಟ್ಸು ಬರಲಿವೆ. ದಿನ ಪ್ರತಿದಿನ ಉನ್ನತಿಯಾಗುತ್ತಾ ಹೋಗುವುದು.
ಹೊಸ ಹೊಸ ವಿಚಾರಗಳು ಬರಲಿವೆ. ಯಾರು ಸರ್ವೀಸ್ನಲ್ಲಿ ತೊಡಗುತ್ತಾರೆ ಅವರು ತಕ್ಷಣ ಹಿಡಿದುಕೊಳ್ಳುತ್ತಾರೆ, ನಿಲ್ತಾರೆ ಜ್ಞಾನ ಮಾರ್ಗದಲ್ಲಿ. ಯಾರು ಸೇವೆನೇ ಮಾಡೋದಿಲ್ಲ ಅವರ ಬುದ್ಧಿಯಲ್ಲಿ ಏನೂ ಕುಳಿತುಕೊಳ್ಳುವುದಿಲ್ಲ. ಬಿಂದು ರೂಪ ಎಂದು ಹೇಗೆ ತಿಳಿಯುವುದು? ತಾವು ಯಾರನ್ನಾದರೂ ಕೇಳಿ ಆತ್ಮ ಎಷ್ಟು ದೊಡ್ಡದು ಎಂದು, ಆತ್ಮನ ದೇಶ ಕಾಲವನ್ನು ಹೇಳಿ ಎಂದು ಕೇಳಿದರೆ ಎಂದಿಗೂ ಯಾರೂ ಸಹ ಹೇಳಲು ಸಾಧ್ಯವಿಲ್ಲ. ಮನುಷ್ಯರು ಪರಮಾತ್ಮನ ನಾಮ ರೂಪ ದೇಶ ಕಾಲವನ್ನು ಕೇಳುತ್ತಾರೆ. ನೀವು ಆತ್ಮನ ಬಗ್ಗೆ ಕೇಳಿದಾಗ ತಬ್ಬಿಬ್ಬಾಗುತ್ತಾರೆ. ಯಾರಿಗೂ ಗೊತ್ತಿಲ್ಲ ಆತ್ಮ ಇಷ್ಟು ಚಿಕ್ಕ ಬಿಂದುವಾಗಿದೆ, ಅದರಲ್ಲಿ ಇಷ್ಟೆಲ್ಲ ಪಾತ್ರ ಅಡಕವಾಗಿದೆ. ಇಲ್ಲಿಯೂ ಸಹ ಅನೇಕರಿದ್ದಾರೆ, ಅವರು ಆತ್ಮ ಮತ್ತು ಪರಮಾತ್ಮನನ್ನು ತಿಳಿದುಕೊಂಡೇ ಇಲ್ಲ. ಕೇವಲ ವಿಕಾರಗಳ ಮೇಲೆ ಸನ್ಯಾಸ ಮಾಡಿದ್ದಾರೆ ಅಷ್ಟೇ. ಅದು ಸಹ ಚಮತ್ಕಾರವೇ. ಸನ್ಯಾಸಿಗಳ ಧರ್ಮವೇ ಬೇರೆಯಾಗಿದೆ. ಈ ಜ್ಞಾನ ನಿಮಗಾಗಿ ಇದೆ. ತಂದೆ ತಿಳಿಸುತ್ತಾರೆ, ನೀವು ಪವಿತ್ರರಾಗಿದ್ದೀರಿ ಮತ್ತೆ ಅಪವಿತ್ರರಾದಿರಿ, ಈಗ ಪುನಃ ಪವಿತ್ರರಾಗಬೇಕು. ನೀವೇ ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನು ಸುತ್ತುತ್ತೀರಾ. ಜಗತ್ತಿನಲ್ಲಿ ಸ್ವಲ್ಪವೂ ಸಹ ಈ ಮಾತುಗಳನ್ನು ತಿಳಿದುಕೊಂಡಿಲ್ಲ. ಜ್ಞಾನವೇ ಬೇರೆ, ಭಕ್ತಿಯೇ ಬೇರೆಯಾಗಿದೆ. ಜ್ಞಾನ ವೃದ್ಧಿ ಮಾಡುತ್ತದೆ, ಭಕ್ತಿ ಬೀಳುವಂತೆ ಮಾಡುತ್ತದೆ. ಹಗಲು ರಾತ್ರಿಯ ವ್ಯತ್ಯಾಸವಿದೆ. ಮನುಷ್ಯರು ಬಲೆ ತಮ್ಮನ್ನು ತಾವು ವೇದಶಾಸ್ತ್ರಗಳ ಅಥಾರಿಟಿ ಎಂದು ಎಷ್ಟೇ ತಿಳಿದುಕೊಂಡರೂ ಸಹ ಏನೂ ಗೊತ್ತಿಲ್ಲ. ನಿಮಗೂ ಸಹ ಈಗ ಎಲ್ಲವೂ ಗೊತ್ತಾಯಿತು. ನಿಮ್ಮಲ್ಲಿಯೂ ಸಹ ನಂಬರ್ ವಾರ್ ಇದ್ದೀರಾ. ತಂದೆಯನ್ನ ಮರೆಯುವ ಕಾರಣದಿಂದಾಗಿ ಖುಷಿಯೂ ಸಹ ಮರೆಯಾಗುವುದು. ಇಲ್ಲವೆಂದರೆ ಬಹಳ ಖುಷಿಯಾಗಬೇಕು. ತಂದೆಯಿಂದ ನಮಗೆ ಈ ಆಸ್ತಿ ಸಿಗುತ್ತಿದೆ. ತಂದೆ ಸಾಕ್ಷಾತ್ಕಾರ ಮಾಡಿಸುತ್ತಾರೆ. ಆದರೆ ಸಾಕ್ಷಾತ್ಕಾರವಾಗಿ ತಂದೆಯ ಶ್ರೀಮತದಂತೆ ನಡೆಯಲಿಲ್ಲವೆಂದರೆ ಲಾಭವೇನು? ತಂದೆಯನ್ನ ದುಃಖದಲ್ಲಿ ಸ್ಮರಿಸುತ್ತಾರೆ. ತಂದೆಗೆ ಮುಕ್ತೇಶ್ವರ, ಏ ರಾಮ, ಏ ಪ್ರಭು ಎನ್ನುತ್ತಾರೆ. ಆದರೆ ಅವರು ಯಾರು ಎಂಬುದು ಗೊತ್ತಿಲ್ಲ. ಭಕ್ತಿಯಲ್ಲಿ ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿ ಎಂದು ಯಾರೂ ಸಹ ಹೇಳುವುದಿಲ್ಲ. ಒಂದು ವೇಳೆ ಹೇಳಿದರೆ ಪರಂಪರೆಯಿಂದ ನಡೆದು ಬರುತ್ತಿತ್ತು ಎಂದು ಹೇಳುತ್ತಾರೆ. ಭಕ್ತಿಯಂತೂ ನಡೆಯುತ್ತಾ ಬಂದಿದೆ ಅಲ್ವಾ? ಭಕ್ತಿ ಅಪಾರವಾಗಿದೆ, ಜ್ಞಾನ ಒಂದೇ ಆಗಿದೆ. ಭಕ್ತಿಯಿಂದ ಭಗವಂತ ಸಿಗುತ್ತಾರೆಂದು ಮನುಷ್ಯರು ತಿಳಿದುಕೊಂಡಿದ್ದಾರೆ. ಆದರೆ ಹೇಗೆ, ಯಾವಾಗ ಇದು ತಿಳಿದುಕೊಂಡಿಲ್ಲ. ಭಕ್ತಿ ಯಾವಾಗ ಪ್ರಾರಂಭವಾಗುವುದು? ಯಾರು ಹೆಚ್ಚು ಭಕ್ತಿ ಮಾಡುತ್ತಾರೆ ಇದನ್ನು ಸಹ ಯಾರು ತಿಳಿದುಕೊಂಡಿಲ್ಲ. ಏನು ಇನ್ನು ನಲವತ್ತು ಸಾವಿರ ವರ್ಷಗಳು ಭಕ್ತಿ ಮಾಡುತ್ತಾರೆಯೇ? ಒಂದು ಕಡೆ ಮನುಷ್ಯರು ಭಕ್ತಿ ಮಾಡುತ್ತಿದ್ದಾರೆ, ಮತ್ತೊಂದು ಕಡೆ ತಾವು ಜ್ಞಾನವನ್ನು ಪಡೆಯುತ್ತಿದ್ದೀರಾ.
ಮನುಷ್ಯರಿಂದ ಎಷ್ಟೊಂದು ತಲೆ ಕೆಡಿಸಿಕೊಳ್ಳಬೇಕು ಅಂದರೆ, ಅವ್ರಿಗೆ ಅರ್ಥ ಮಾಡಿಸ್ಬೇಕು ಅಂದರೆ ಎಷ್ಟು ತಲೆ ಕೆಡಿಸ್ಕೊಳ್ಬೇಕಾಗಿದೆ. ಇಷ್ಟೊಂದು ಪ್ರದರ್ಶನಿ ಮಾಡ್ತೀರಾ, ಆದರೆ ಕೋಟಿಯಲ್ಲೂ ಕೆಲವರಷ್ಟೇ ಬರ್ತಾರೆ. ಎಷ್ಟು ಆತ್ಮರನ್ನು ತಮ್ಮ ಸಮಾನ ಮಾಡ್ಕೊಳ್ತೀರಾ? ಸತ್ಯ ಸತ್ಯ ಬ್ರಾಹ್ಮಣರು ಎಷ್ಟು ಜನರಿದ್ದಾರೆ? ಈ ಲೆಕ್ಕಾಚಾರ ಈಗ ತೆಗೆಯಲು ಸಾಧ್ಯವಿಲ್ಲ. ಬ್ರಾಹ್ಮಣರು ಕತೆ ಹೇಳುತ್ತಾರೆ, ತಂದೆ ಗೀತೆಯ ಕಥೆಯನ್ನು ಹೇಳುತ್ತಾರೆ. ತಾವು ಸಹ ಹೇಳ್ತೀರಾ, ತಂದೆ ಹೇಗಿದ್ದಾರೆ ಹಾಗೆಯೇ ಮಕ್ಕಳು. ಸತ್ಯ ಸತ್ಯ ಗೀತೆಯನ್ನು ಹೇಳುವುದು ಸಹ ಮಕ್ಕಳ ಕೆಲಸವಾಗಿದೆ. ಎಲ್ಲರದು ಶಾಸ್ತ್ರಗಳಿವೆ. ವಾಸ್ತವದಲ್ಲಿ ಏನೆಲ್ಲ ಶಾಸ್ತ್ರಗಳು ಇತ್ಯಾದಿ ಇವೆ, ಅಲ್ದೆಲ್ಲವೂ ಕೂಡ ಭಕ್ತಿ ಮಾರ್ಗದ್ದಾಗಿವೆ. ಜ್ಞಾನದ ಪುಸ್ತಕ ಗೀತೆ ಒಂದೇ ಆಗಿದೆ. ಗೀತೆ ತಾಯಿ ತಂದೆಯಾಗಿದೆ. ತಂದೆಯೇ ಬಂದು ಸರ್ವರ ಸದ್ಗತಿ ಮಾಡುತ್ತಾರೆ. ನಂತರ ಮನುಷ್ಯರು ಅಂತಹ ತಂದೆಯನ್ನೇ ನಿಂದನೆ ಮಾಡುತ್ತಾರೆ. ಶಿವ ತಂದೆಯ ಜಯಂತಿ ವಜ್ರ ಸಮಾನವಾಗಿದೆ. ಸರ್ವಶ್ರೇಷ್ಠ ಭಗವಂತ ಸದ್ಗತಿ ದಾತ ಆಗಿದ್ದಾರೆ. ಬಾಕಿ ಯಾರದೇ ಮಹಿಮೆ ಹೇಗೆ ಮಾಡಲು ಸಾಧ್ಯ? ದೇವತೆಗಳನ್ನು ಮಹಿಮೆ ಮಾಡುತ್ತಾರೆ, ಆದರೆ ದೇವತೆಗಳನ್ನಾಗಿ ಮಾಡುವವರು ಒಬ್ಬ ತಂದೆಯಾಗಿದ್ದಾರೆ. ನಮ್ಮದು ಸ್ಥಾಪನೆ ಆಗುತ್ತಿದೆ ಹೊಸ ಪ್ರಪಂಚ ಅಂದಾಗ ಈ ಹಳೆಯ ಪ್ರಪಂಚದ ವಿನಾಶವೂ ಆಗುವುದು. ಅನೇಕರಿದ್ದಾರೆ, ಏನೂ ತಿಳಿಸಲು ಆಗದಿದ್ದರೆ ಸ್ಥೂಲ ಕರ್ಮವನ್ನು ಮಾಡಿ ಮಿಲಿಟರಿಯಲ್ಲಿ ಎಲ್ಲ ಕೆಲಸಗಳನ್ನು ಮಾಡುವವರು ಇರುತ್ತಾರೆ. ವಿದ್ಯಾವಂತರ ಮುಂದೆ ಅವಿದ್ಯಾವಂತರು ತಲೆಬಾಗಿಸಬೇಕಾಗುವುದು, ಮೂಟೆ ಹೊರಬೇಕಾಗುವುದು ಎಂದು ಹೇಳ್ತಾರೆ. ಮಮ್ಮ ಬಾಬಾ ಏನೆಲ್ಲ ಮಾಡ್ತಾರೆ ಅವರಿಂದ ಕಲಿಯಿರಿ. ತಾವು ಸಹ ಅನನ್ಯ ಮಕ್ಕಳು ಯಾರೆಂದು ತಿಳಿದುಕೊಳ್ಳಬಹುದು. ತಂದೆಯನ್ನು ಕೇಳಿದರೂ ಸಹ ತಂದೆ ಹೇಳುತ್ತಾರೆ, ಇಂತಹವರನ್ನು ತಾವು ಅನುಸರಿಸಿರಿ ಎಂದು. ಯಾರು ಸೇವಾದಾರಿಗಳೇ ಅಲ್ಲ, ಅವರು ಏನು ಕಲಿಸ್ತಾರೆ? ಅವರು ಇನ್ನಷ್ಟು ಸಮಯವನ್ನು ವೇಸ್ಟ್ ಮಾಡಿಸ್ತಾರೆ, ವ್ಯರ್ಥ ಮಾಡ್ತಾರೆ. ತಂದೆ ತಿಳಿಸ್ತಾರೆ, ತಮ್ಮ ಉನ್ನತಿಯನ್ನು ಮಾಡಿಕೊಳ್ಳಬೇಕು, ಇಲ್ಲಿ ಮಾಡಿಕೊಳ್ಳಬಹುದು. ನಾವು ಎಂಬತ್ನಾಲ್ಕು ಜನ್ಮಗಳನ್ನು ಹೇಗೆ ಪಡೆದೆವು ಎಂಬ ಚಿತ್ರವನ್ನು ಇಡಲಾಗಿದೆ. ಇದನ್ನು ನೀವು ಈಗ ತಿಳಿದುಕೊಂಡಿದ್ದೀರಾ ಅಂದಾಗ ಈಗ ತಿಳಿಸಿರಿ, ಎಷ್ಟು ಸಹಜ ರೀತಿಯಲ್ಲಿ ತಿಳಿಸಬಹುದು. ನಿನ್ನೆ ಅಂದರೆ ಜ್ಞಾನಕ್ಕೆ ಬರೋಕ್ಕೆ ಮುನ್ನ ತಾವು ಭಕ್ತಿ ಮಾಡುತ್ತಿದ್ದೀರಿ, ಇಂದು ಮಾಡ್ತಿಲ್ಲ, ಜ್ಞಾನ ಸಿಕ್ಕಿದೆ. ಈ ರೀತಿ ಅನೇಕರು ಬಂದು ಜ್ಞಾನವನ್ನು ತಿಳಿದುಕೊಳ್ಳುತ್ತಾರೆ. ಕೇಳುತ್ತಿದ್ದಂತೆಯೇ ಅವರಿಗೆ ಖುಷಿಯ ನಶೆ ಏರುವುದು. ನರನಿಂದ ನಾರಾಯಣ ಆಗಬೇಕು, ಇದು ಸತ್ಯನಾರಾಯಣನ ಕಥೆಯಾಗಿದೆ. ಭಕ್ತಿಯಿಂದ ಬೀಳುತ್ತಲೇ ಹೋಗುತ್ತೀರಾ. ಜ್ಞಾನ ಎಂತಹ ವಸ್ತುವೆಂದು ಅವರಿಗೆ ಗೊತ್ತೇ ಆಗುವುದಿಲ್ಲ. ತಮಗೆ ಬೇಹದ್ದಿನ ತಂದೆ ಯಥಾರ್ಥವಾಗಿ ತಿಳಿಸುತ್ತಾರೆ. ತಂದೆ ಹೇಳುತ್ತಾರೆ, ನಿನ್ನೆ ನಿಮಗೆ ರಾಜ್ಯವನ್ನು ಕೊಟ್ಟಿದ್ದೆ, ಮತ್ತೆ ನಿಮ್ಮ ರಾಜ್ಯ ಎಲ್ಲಿ ಹೋಯಿತು? ಇದಂತೂ ನಿಮಗೆ ಗೊತ್ತಿದೆ, ಇದಂತೂ ಆಟವಾಗಿದೆ. ಒಬ್ಬ ತಂದೆಯೇ ಪೂರ್ಣ ಆಟದ ರಹಸ್ಯವನ್ನು ತಿಳಿಸುತ್ತಾರೆ. ನಾವು ಹೇಳುತ್ತೇವೆ, ಬಾಬಾ ತಾವು ಡ್ರಾಮಾದಲ್ಲಿ ಬಂಧಿತರಾಗಿದ್ದೀರಿ, ತಾವು ಬರಲೇಬೇಕು. ಪತಿತ ಜಗತ್ತು ಪತಿತ ಶರೀರದಲ್ಲಿ ಈಶ್ವರನ ಮಹಿಮೆಯನ್ನು ಬಹಳ ಮಾಡುತ್ತಾರೆ. ಮಕ್ಕಳು ಹೇಳುತ್ತೀರಾ, ನಾವು ನಿಮ್ಮನ್ನು ಕರೆದಿದ್ದೇವೆ ಅಂದಾಗ ತಾವು ಬರಲೇಬೇಕು, ನಮ್ಮ ಸರ್ವಿಸ್ ಮಾಡಲು, ನಮ್ಮನ್ನು ಪತಿತರಿಂದ ಪಾವನ ಮಾಡಲು. ಕಲ್ಪ ಕಲ್ಪವೂ ನಮ್ಮನ್ನು ದೇವತೆಗಳನ್ನಾಗಿ ಮಾಡಿ ತಾವು ಹೊರಟು ಹೋಗುತ್ತೀರಾ. ಇದು ಒಂದು ರೀತಿಯ ಕಥೆಯಾಗಿದೆ. ಯಾರು ಬುದ್ಧಿವಂತರಾಗಿದ್ದಾರೆ ಅವರಿಗೆ ಇದು ಕತೆ ಎನಿಸುತ್ತೆ. ತಾವು ಮಕ್ಕಳು ಪ್ರಸನ್ನರಾಗಿರಬೇಕು. ತಂದೆಯೂ ಸಹ ಡ್ರಾಮಾನುಸಾರವಾಗಿ ಸೇವಕರಾಗಿದ್ದಾರೆ. ತಂದೆ ಹೇಳುತ್ತಾರೆ, ನನ್ನ ಮತದಂತೆ ನಡೆಯಿರಿ, ತಮ್ಮನ್ನು ತಾವು ಆತ್ಮ ಎಂದು ತಿಳಿಯಿರಿ, ದೇಹಾಭಿಮಾನವನ್ನು ಬಿಟ್ಟು ಬಿಡಿ. ಹೊಸ ಪ್ರಪಂಚದಲ್ಲಿ ನಿಮಗೆ ಹೊಸ ಶರೀರ ಸಿಗುವುದು. ತಂದೆ ಏನನ್ನು ತಿಳಿಸುತ್ತಾರೆ ಅದನ್ನು ಚೆನ್ನಾಗಿ ಮಂಥನ ಮಾಡಿರಿ. ನಾವು ಈ ರೀತಿ ದೇವಿ ದೇವತೆಗಳಂತೆ ಆಗಲು ಬಂದಿದ್ದೇವೆಂದು ತಾವು ಬುದ್ಧಿಯಿಂದ ತಿಳಿದುಕೊಳ್ಳುತ್ತೀರಾ. ಗುರಿಯಂತೂ ಸನ್ಮುಖದಲ್ಲಿ ನಿಂತಿದೆ. ಭಗವಾನು ವಾಚ. ಅವರು ಭಗವಂತನನ್ನು ಮನುಷ್ಯ ಎಂದು ತಿಳಿಯುತ್ತಾರೆ ಅಥವಾ ನಿರಾಕಾರ ಎಂದು ತಿಳಿಯುತ್ತಾರೆ. ಶರೀರವನ್ನು ಪಡೆದು ಪಾತ್ರವನ್ನು ಅಭಿನಯಿಸುತ್ತೀರಾ. ತಾವು ಆತ್ಮರು ಸಹ ನಿರಾಕಾರ ಆಗಿದ್ದೀರಾ. ತಂದೆಯೂ ಸಹ ಪಾತ್ರವನ್ನು ಅಭಿನಯಿಸುತ್ತಾರೆ. ಯಾರು ಚೆನ್ನಾಗಿ ಸರ್ವಿಸ್ ಮಾಡುತ್ತಾರೆ ಅವರಿಗೆ ನಾವು ಮಾಲೆಯ ಮಣಿಗಳು ಅವಶ್ಯವಾಗಿ ಆಗುತ್ತೇವೆಂದು ನಿಶ್ಚಯವಿರುವುದು. ನರನಿಂದ ನಾರಾಯಣ ಆಗಬೇಕು. ಫೇಲ್ ಆದರೆ ಸ್ವತಃವಾಗಿಯೇ ರಾಮ ಸೀತೆ ಆಗ್ತಾರೆ, ಅಂದರೆ ತ್ರೇತಾಯುಗದಲ್ಲಿ ಬರ್ತಾರೆ. ಭಗವಂತನೇ ಓದಿಸ್ತಾರೆ ಅಂದಾಗ ಚೆನ್ನಾಗಿ ಓದಬೇಕು. ಆದರೆ ಮಾಯೆಯ ವಿರೋಧ ಬಹಳಷ್ಟು ಇದೆ. ಮಾಯೆ ಬಿರುಗಾಳಿಗಳಲ್ಲಿ ತರುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ವಿಚಾರ ಸಾಗರ ಮಂಥನ ಮಾಡಿ ಅಪಾರ ಖುಷಿಯ ಅನುಭವ ಮಾಡಬೇಕು. ಅನ್ಯರಿಗೂ ಸಹ ಮಾರ್ಗವನ್ನು ಹೇಳುವ ಕೃಪೆ ತೋರಬೇಕು. ಸಂಘದ ಬಣ್ಣದಲ್ಲಿ ಬಂದು ಯಾವುದೇ ಪಾಪಕರ್ಮವನ್ನು ಮಾಡಬಾರದು. ಎರಡನೇ ಪಾಯಿಂಟು, ಮಾಯೆಯ ದುಃಖದ ಪರ್ವತವನ್ನು ಎತ್ತಲು ಎಲ್ಲರೂ ಸೇರಿ ತಮ್ಮ ಹೆಗಲನ್ನು ಕೊಡಬೇಕು. ಸೇವಾ ಕೇಂದ್ರಗಳನ್ನು ತೆರೆದು ಅನೇಕರ ಕಲ್ಯಾಣಕ್ಕೆ ನಿಮಿತ್ತರಾಗಬೇಕು.
ವರದಾನ: ತಮ್ಮ ಮಾತಿನ ಬೆಲೆಯನ್ನು ತಿಳಿದುಕೊಂಡು, ತಮ್ಮ ಮಾತಿನ ಮಹತ್ವವನ್ನು ತಿಳಿದುಕೊಂಡು ಅದರ ಉಳಿತಾಯ ಮಾಡುವಂತಹ ಮಹಾನ್ ಆತ್ಮರಾಗಿರಿ. ಹೀಗೆ ಮಹಾನ್ ಆತ್ಮರಿಗೆ ಹೇಳಲಾಗುತ್ತೆ ಸತ್ವಚನ್ ಮಹಾರಾಜ್ ಎಂದು. ಅಂದಾಗ ತಮ್ಮ ಮಾತು ಸದಾ ಸತ್ವಚನ್ ಅಂದರೆ ಅರ್ಥ ಏನಾದರೊಂದು ಪ್ರಾಪ್ತಿ ಮಾಡಿಸುವಂತಹ ವಚನವಿರಬೇಕು. ಬ್ರಾಹ್ಮಣರ ಮುಖದಿಂದ ಎಂದಿಗೂ ಯಾರಿಗೂ ಶಾಪ ಕೊಡುವ ಮಾತು ಹೊರಬರಬಾರದು. ಆದ್ದರಿಂದ ಯುಕ್ತಿಯುಕ್ತವಾಗಿ ಮಾತನಾಡಿರಿ ಮತ್ತು ಕಡಿಮೆ ಮಾತನಾಡಿರಿ. ಮಾತಿನ ಮಹತ್ವವನ್ನು ತಿಳಿದುಕೊಳ್ಳಿರಿ. ಶುಭ ಶಬ್ದ, ಸುಖ ಕೊಡುವ ಶಬ್ದಗಳನ್ನೇ ಮಾತನಾಡಿರಿ. ತಮಾಷೆಯ ಮಾತುಗಳನ್ನು ಮಾತನಾಡಬೇಡಿ. ಮಾತಿನ ಉಳಿತಾಯ ಮಾಡಿದರೆ ಮಹಾನ್ ಆತ್ಮರಾಗುತ್ತೀರಾ. ಸ್ಲೋಗನ್: ಒಂದು ವೇಳೆ ತಂದೆಯ ಶ್ರೀಮತದ ಕೈ ಸದಾ ಜೊತೆಯಲ್ಲಿ ಇತ್ತೆಂದರೆ ಪೂರ್ತಿ ಯುಗ ಕೈಯಲ್ಲಿ ಕೈ ಕೊಟ್ಟು ನಡೆಯುತ್ತಿರುತ್ತೀರಾ. ಇವತ್ತಿನ ಅವ್ಯಕ್ತ ಇಶಾರೆ: ಅವ್ಯಕ್ತ ಶಾಂತಿಯ ಮೂಲಕ ಡಬಲ್ ಲೈಟ್ ಫರಿಷ್ಠ ಸ್ಥಿತಿಯ ಅನುಭವ ಮಾಡಿ. ಹೇಗೆ ಲೈಟ್ನ ಕನೆಕ್ಷನಿಂದ, ಕರೆಂಟ್ನ ಕನೆಕ್ಷನಿಂದ ದೊಡ್ಡ ದೊಡ್ಡ ಮಷಿನರೀಸ್ ನಡೆಯುತ್ತೆ, ತಾವೆಲ್ಲರೂ ಸಹ ಪ್ರತಿ ಕರ್ಮ ಮಾಡುತ್ತಾ ಕನೆಕ್ಷನ್ನ ಆಧಾರದಿಂದ, ತಂದೆಯ ಜೊತೆ ಸಂಬಂಧದ ಆಧಾರದಿಂದ ಸ್ವಯಂ ಡಬಲ್ ಲೈಟ್ ಆಗಿ ನಡೀತಾ ಇರಿ. ಎಲ್ಲಿ ಡಬಲ್ ಲೈಟ್ ಸ್ಥಿತಿ ಇರುವುದು ಅಲ್ಲಿ ಪರಿಶ್ರಮ ಮತ್ತು ಕಷ್ಟ ಎಂಬ ಶಬ್ದ ಸಮಾಪ್ತಿಯಾಗುವುದು. ನನ್ನತನವನ್ನು ಸಮಾಪ್ತಿ ಮಾಡಿ ಟ್ರಸ್ಟಿತನದ ಭಾವ ಮತ್ತು ಈಶ್ವರೀಯ ಸೇವೆಯ ಭಾವನೆ ಇದ್ದಾಗ ಡಬಲ್ ಲೈಟ್ ಆಗುತ್ತೀರಾ. ಓಂ ಶಾಂತಿ.